ನಮಸ್ಕಾರ ಸ್ನೇಹಿತರೆ, Anam Jyothi ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಬಹಳ ಜನ ಕೆಲಸ ಇಲ್ಲದೆ ಕಂಗೆಟ್ಟು ಕುಳಿತಿರ್ತಾರೆ. ಕೆಲಸ ಇದ್ದರೂ ಕೂಡ ಅದರಲ್ಲಿ ಪ್ರಗತಿ ಅನ್ನೋದು ಇರೋದಿಲ್ಲ. ತುಂಬ ವರ್ಷದಿಂದ ಕೆಲಸ ಮಾಡ್ತಾ ಇರ್ತೀರ, ಏನೂ ಕೂಡ ಅದರಲ್ಲಿ ಪ್ರಗತಿ ಅನ್ನೋದು ಇರೋದಿಲ್ಲ. ಅಥವಾ ಅಲ್ಲಿ ಕೊಡ್ತಾ ಇರುವಂಥ ಸಂಬಳ ನಿಮಗೆ ಸಾಕಾಗ್ತಾ ಇರೋದಿಲ್ಲ. ಸಂಬಳ ಬಂದರೂ ಕೂಡ ಹಣ ಕೈಯಲ್ಲಿ ನಿಲ್ತಾ ಇರೋದಿಲ್ಲ. ಈ ರೀತಿಯೆಲ್ಲ ತೊಂದರೆಗಳನ್ನು ಅನುಭವಿಸ್ತಾ ಇರ್ತೀರ. ಇವತ್ತು ನಾನು ಹೇಳಲಿರುವಂಥ ಮೂರು ಸರಳ ಪರಿಹಾರಗಳು, ಇದರಲ್ಲಿ ಯಾವುದಾದ್ರೂ ಒಂದನ್ನು ಮಾಡಿದ್ರೂ ಪ್ರಯೋಜನ ಆಗುತ್ತೆ. ಆದರೆ ಮೂರನ್ನು ಮಾಡಿದ್ರೆ ತುಂಬ ಬೇಗನೆ ಫಲವನ್ನು ಕಾಣ್ಬೋದು. ಈ ಮೂರು ಪರಿಹಾರವನ್ನು ನೀವು ಮಾಡಿಕೊಂಡ್ರೆ ನಿಮ್ಮ ಈ ಎಲ್ಲ ಸಮಸ್ಯೆಗಳಿಗೂ ಕೂಡ ನಿಧಾನವಾಗಿ ಪರಿಹಾರ ಅನ್ನೋದು ಖಂಡಿತ ಸಿಕ್ಕೇ ಸಿಗುತ್ತೆ. ಅದು ಯಾವುದು ಅಂತ ಹೇಳಿದ್ರೆ, ಮೊದಲನೇದು ಹನುಮಂತನಿಗೆ ಸಂಬಂಧಪಟ್ಟಿದ್ದು. ಅಂದರೆ ನೀವು ಮಂಗಳವಾರ ಅಥವಾ ಶನಿವಾರ ದಿವಸ ಬೆಳಿಗ್ಗೆ ಹನುಮಂತ ದೇವರ ಫೋಟೋ ಇದ್ದರೆ ಅದರ ಮುಂದೆ, ಅಥವಾ ಫೋಟೋ ಇಲ್ಲ ಅಂತ ಹೇಳಿದ್ರೆ ನೀವು ಹನುಮಂತನನ್ನು ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಒಂದು ಎಳ್ಳೆಣ್ಣೆಯಿಂದ ದೀಪವನ್ನು ಹಚ್ಚುವಂಥದ್ದು ಅಥವಾ ತುಪ್ಪದ ದೀಪವನ್ನು ಹಚ್ಚುವಂಥದ್ದು. ಇದಕ್ಕೆ ಬೇರೆ ಯಾವುದೇ ಎಣ್ಣೆಗಳನ್ನು ಬಳಸಬೇಡಿ, ಎಳ್ಳೆಣ್ಣೆ ಅಥವಾ ತುಪ್ಪದ ದೀಪವನ್ನೇ ಹಚ್ಚಬೇಕಾಗತ್ತೆ. ನೀವು ಹನುಮಂತನಲ್ಲಿ ನಿಮ್ಮ ಕಷ್ಟಗಳನ್ನೆಲ್ಲ ನೀವು ಹೇಳ್ಕೋಬೇಕಾಗತ್ತೆ. ಎಲ್ಲವನ್ನು ಹೇಳ್ಕೊಂಡಾದ ನಂತರ ಈ ಒಂದು ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಹೇಳ್ಕೋಬೇಕಾಗತ್ತೆ. ಯಾವ ಮಂತ್ರ ಅಂತ ಹೇಳಿದ್ರೆ, ಓಂ ಹನುಮತೆ ನಮಃ, ಓಂ ಹನುಮತೆ ನಮಃ. ಈ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ನೀವು ಹೇಳ್ಕೋಬೇಕಾಗತ್ತೆ. ನೀವು ಯಾಕೆ ಹನುಮಂತನಿಗೆ ಈ ಮಂತ್ರವನ್ನು ಹೇಳಿ ನೀವು ಪೂಜೆಯನ್ನು ಮಾಡಬೇಕಂತ ಹೇಳಿದ್ರೆ, ಹನುಮಂತ ದೇವರು ನಮ್ಮ ಸಂಕಟಗಳನ್ನು ದೂರ ಮಾಡಿ ಧೈರ್ಯವನ್ನು ಕೊಡ್ತಾನೆ. ನಿಮಗೆ ಕೆಲಸ ಮಾಡುವಂಥ ಸ್ಥಳದಲ್ಲಿ ಆತಂಕ ಇರುತ್ತೆ, ಭಯ ಇರುತ್ತೆ, ಮಾನಸಿಕ ಒತ್ತಡ ಅನ್ನೋದು ಜಾಸ್ತಿ ಇರುತ್ತೆ. ಇವೆಲ್ಲ ಯಾವಾಗ ಇರುತ್ತೋ ಆವಾಗ ಪ್ರಗತಿ ಅನ್ನೋದು ಕಡಿಮೆ ಆಗುತ್ತೆ. ಆದ್ದರಿಂದ ಇದೆಲ್ಲವನ್ನು ಕಡಿಮೆ ಮಾಡೋದಕ್ಕೋಸ್ಕರ ಹನುಮಂತನಿಗೆ ದೀಪವನ್ನು ಹಚ್ಚಿ ಈ ಮಂತ್ರವನ್ನು ಹೇಳಬೇಕಾಗತ್ತೆ. ಇದನ್ನು ಹೇಳ್ಕೊಳ್ಳೋದ್ರಿಂದ ಮನಸ್ಸಿಗೆ ಶಾಂತಿ ಸಿಗುತ್ತೆ, ಅದೇ ರೀತಿ ಧೈರ್ಯ ಉಂಟಾಗುತ್ತೆ. ನಿಮಗೆ ಯಾವಾಗ ಧೈರ್ಯ ಅನ್ನೋದು ಬರುತ್ತೋ ನೀವು ಕೆಲಸದ ಸ್ಥಳದಲ್ಲಿ ಅಥವಾ ನೀವು ಕೆಲಸಕ್ಕೆ ಇಂಟರ್ವ್ಯೂಗೆ ಹೋಗಿರ್ತೀರ, ಅಲ್ಲೂ ಕೂಡ ಒಂದು ಉತ್ತಮವಾಗಿ ನೀವು ಕಾರ್ಯವನ್ನು ನಿರ್ವಹಿಸೋದಕ್ಕೆ ಸಾಧ್ಯ ಆಗುತ್ತೆ. ಅದು ನಿಮ್ಮ ಯಶಸ್ಸಿಗೆ ಕೂಡ ಕಾರಣ ಆಗುತ್ತೆ. ಯಾವಾಗ ನೀವು ಧೃತಿಗೆಡ್ತೀರೋ, ಧೈರ್ಯಗೆಡ್ತೀರೋ, ನಿಮಗೆ ಯಾವುದೇ ಕೆಲಸದಲ್ಲೂ ಕೂಡ ಯಶಸ್ಸು ಅನ್ನೋದು ಸಿಗೋದಿಲ್ಲ. ಯಾವಾಗ ನೀವು ಧೈರ್ಯದಿಂದ ಯಾವುದೇ ಒಂದು ಕೆಲಸಕ್ಕೆ ಮುನ್ನುಗ್ತೀರೋ ಆವಾಗ ನಿಮಗೆ ಯಶಸ್ಸು ಅನ್ನೋದು ಸಿಗುತ್ತೆ.
ಈ ಇದು ಮೊದಲನೇ ಪರಿಹಾರ. ಎರಡನೆಯದು ಗುರುಗ್ರಹಕ್ಕೆ ಸಂಬಂಧಪಟ್ಟಿದ್ದು, ಗುರು ಅಥವಾ ಬೃಹಸ್ಪತಿ. ಬೃಹಸ್ಪತಿ ಜ್ಞಾನ ಮತ್ತು ಪ್ರಗತಿಕಾರಕ. ನೀವು ಯಾವುದೇ ಒಂದು ಕೆಲಸದಲ್ಲೂ ನಿಮಗೆ ಪ್ರಗತಿ ಅನ್ನೋದು ಬೇಕು ಅಥವಾ ನಿಮಗೆ ಆ ಕೆಲಸದಲ್ಲಿ ಜ್ಞಾನ ಅನ್ನೋದು ಬೇಕು ಅಂದರೆ ಅದಕ್ಕೆ ಕಾರಣ ಬೃಹಸ್ಪತಿ. ಈ ಬೃಹಸ್ಪತಿಯ ಆಶೀರ್ವಾದ ಇದ್ದರೆ ಮಾತ್ರ ನೀವು ಯಾವುದೇ ಒಂದು ಕೆಲಸದಲ್ಲೂ ಪ್ರಗತಿಯನ್ನು ಕಾಣ್ತೀರಾ, ಹಾಗೆ ನಿಮಗೆ ಜ್ಞಾನ ಅನ್ನೋದು ಉಂಟಾಗುತ್ತೆ. ನೀವು ಏನು ಮಾಡಬೇಕಂತ ಹೇಳಿದ್ರೆ, ಗುರುವಾರದ ದಿವಸ ಬೆಳಗ್ಗೆ ಹಳದಿ ಹೂವಿನಿಂದ ಗುರುಗ್ರಹವನ್ನು ನೆನೆದು ಪೂಜೆಯನ್ನು ಸಲ್ಲಿಸಬೇಕಾಗತ್ತೆ. ನಿಮ್ಮ ಮನೆಯಲ್ಲಿ ರಾಯರ ಫೋಟೋ ಇದ್ದರೆ ಅದಕ್ಕೆ ಕೂಡ ನೀವು ಹೂವನ್ನು ಹಾಕಿ ಪೂಜೆಯನ್ನು ಮಾಡ್ಬೋದಾಗತ್ತೆ. ಹಾಗೆ ಮಂತ್ರಾಕ್ಷತೆಯನ್ನು ಅರ್ಪಿಸ್ಬೇಕಾಗತ್ತೆ. ಇದಾದ ನಂತರ ನೀವು ಓಂ ಗುರುವೇ ನಮಃ ಈ ಮಂತ್ರವನ್ನು ಹನ್ನೊಂದು ಬಾರಿ ಜಪಿಸ್ಬೇಕಾಗತ್ತೆ. ಆ ನಂತರ ನೀವು ಸಾಧ್ಯವಾದರೆ ಗುರುವಾರದ ದಿವಸ ಹಳದಿ ಬಣ್ಣದ ಹಣ್ಣು ಅಂದರೆ ಬಾಳೆಹಣ್ಣು, ಬಾಳೆಹಣ್ಣನ್ನು ಯಾರಾದರೂ ಬಡವರಿಗೆ ದಾನವಾಗಿ ಕೊಡಬೇಕಾಗತ್ತೆ. ನೀವು ಇಷ್ಟೇ ಕೊಡಬೇಕು ಅಷ್ಟೇ ಕೊಡಬೇಕಂತ ಏನಿಲ್ಲ, ನಿಮ್ಮ ಕೈಯಿಂದ ಎರಡೇ ಕೊಡೋದಕ್ಕೆ ಸಾಧ್ಯ ಆದರೂ ಪರವಾಗಿಲ್ಲ, ಅಷ್ಟನ್ನೇ ದಾನವಾಗಿ ಕೊಡ್ಬೋದು. ಅಥವಾ ಹಳದಿ ಬಣ್ಣದ ಯಾವುದೇ ಸಿಹಿ ಪದಾರ್ಥವನ್ನು ಕೂಡ ನೀವು ದಾನವಾಗಿ ಕೊಡ್ಬೋದು. ಅಥವಾ ನಿಮಗೆ ಶಕ್ತಿ ಇತ್ತು ಅಂತ ಹೇಳಿದ್ರೆ ಯಾರಾದರೂ ಕಡು ಬಡವರಿಗೆ ಗುರುವಾರ ಗುರುವಾರದ ಸಮಯ ನೀವು ಹಳದಿ ವಸ್ತ್ರವನ್ನು ಕೂಡ ದಾನವಾಗಿ ಕೊಡೋದ್ರಿಂದ ನಿಮ್ಮ ಎಷ್ಟೋ ಪ ಕಷ್ಟಗಳು ಪರಿಹಾರವನ್ನು ಕಾಣುತ್ತೆ. ಇನ್ನು ಯಾಕೆ ಮಾಡಬೇಕು ಅಂತ ಹೇಳಿದ್ರೆ, ಗುರುಗ್ರಹ ಜ್ಞಾನ ಮತ್ತು ಬುದ್ಧಿ, ಅದೇ ರೀತಿ ನಿಮ್ಮ ವೃತ್ತಿ ಜೀವನದ ಪ್ರಗತಿಯನ್ನು ನೀಡುವಂಥ ಒಂದು ಶಕ್ತಿ ಇರೋದು ಬೃಹಸ್ಪತಿಗೆ. ಈ ಬೃಹಸ್ಪತಿಯ ಒಂದು ಕೃಪೆ ನಿಮ್ಮ ಮೇಲೆ ಇದ್ದಾಗ ಹೊಸ ಅವಕಾಶಗಳು ಅನ್ನೋದು ನಿಮಗೆ ತೆರೆದುಕೊಳ್ಳುತ್ತೆ. ನಿಮ್ಮ ನಿರ್ಧಾರ ಶಕ್ತಿಯನ್ನು ಇದು ಸುಧಾರಣೆಯನ್ನು ಮಾಡುತ್ತೆ. ನಿಮ್ಮ ಕೆಲಸದ ಸ್ಥಳದಲ್ಲಿ ನಿಮ್ಮ ಮೇಲಧಿಕಾರಿಗಳು ಅಥವಾ ಹಿರಿಯರ ಮುಂದೆ ನೀವು ಕೆಲಸವನ್ನು ಚೆನ್ನಾಗಿ ಮಾಡಿ ಒಳ್ಳೆಯ ಹೆಸರನ್ನು ಕೂಡ ಪಡ್ಕೊಳ್ತೀರ. ಆದ್ದರಿಂದ ಈ ಒಂದು ಪರಿಹಾರವನ್ನು ಮಾಡೋದ್ರಿಂದ ನಿಮಗೆ ಕೆಲಸದಲ್ಲಿ ಒಂದು ಪ್ರಗತಿ ಅನ್ನೋದು ಉಂಟಾಗುತ್ತೆ. ಇನ್ನು ಮೂರನೆಯದು ಲಕ್ಷ್ಮಿ ಅಥವಾ ತುಳಸಿ. ನಿಮಗೆ ಹಣದ ಸ್ಥಿರತೆಯನ್ನು ಕೊಡೋದು ಲಕ್ಷ್ಮೀದೇವಿ. ನಿಮ್ಮ ಮನೆಯಲ್ಲಿ ಒಂದು ತುಳಸಿ ಗಿಡವನ್ನು ನೀವು ಮನೆಯ ಮುಂಬಾಗಿಲಿನ ಬಳಿ ಇಟ್ಟು ನೀವು ಪೂಜೆಯನ್ನು ಮಾಡಬೇಕಾಗುತ್ತೆ. ಪ್ರತಿ ದಿವಸ ನೀವು ತುಳಸಿ ಗಿಡದ ಮುಂದೆ ಒಂದು ದೀಪವನ್ನು ಹಚ್ಚಿ ಪ್ರತಿ ದಿವಸ ನೀರನ್ನು ಹಾಕಿ ಪೂಜೆಯನ್ನು ಮಾಡಬೇಕಾಗತ್ತೆ. ಅದೇ ರೀತಿ ನೀವು ಶ್ರದ್ಧೆಯಿಂದ ಓಂ ಶ್ರೀ ಮಹಾಲಕ್ಷ್ಮಿಯೈ ನಮಃ ಈ ಮಂತ್ರವನ್ನು ಹನ್ನೊಂದು ಬಾರಿ ಜಪಿಸಬೇಕಾಗತ್ತೆ.
ಇದನ್ನು ನೀವು ಪ್ರತಿ ದಿವಸ ಮಾಡಬೇಕಾಗತ್ತೆ. ಯಾಕೆ ಮಾಡಬೇಕಂತ ಹೇಳಿದ್ರೆ, ತುಳಸಿ ಗಿಡ ನಮ್ಮ ಮನೆಯಲ್ಲಿರುವಂಥ ಒಂದು ನೆಗೆಟಿವ್ ಎನರ್ಜಿ ಏನಿರುತ್ತೆ ಅಥವಾ ದೋಷಗಳೇನಿರುತ್ತೆ ಅದನ್ನೆಲ್ಲ ನಿವಾರಣೆಯನ್ನು ಮಾಡಿ ಧನಲಕ್ಷ್ಮಿಯ ಕೃಪೆಯನ್ನು ನಿಮಗೆ ನೀಡುತ್ತೆ. ಅದೇ ರೀತಿ ಮನೆಯಲ್ಲಿ ಶಾಂತಿ, ಸಮಾಧಾನ ಮತ್ತು ಹಣವನ್ನು ಉಳಿಸುವಂಥ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ನಿಮಗೆ ಲಕ್ಷ್ಮೀ ಕೃಪೆ ಇದ್ದರೆ ಮಾತ್ರ ಕೈಯಲ್ಲಿ ಹಣ ಅನ್ನೋದು ಉಳಿಯುತ್ತೆ, ಹಾಗೆ ಹಣ ಅನ್ನೋದು ಸೇರುತ್ತೆ, ನಿಮಗೆ ಅಭಿವೃದ್ಧಿಯನ್ನು ಕೊಡುತ್ತೆ. ನೀವು ಪ್ರತಿ ದಿವಸ ಈ ಅಭ್ಯಾಸಗಳನ್ನು ಮಾಡೋದ್ರಿಂದ ನಿಮ್ಮ ಮನಸ್ಸಿಗೆ ಶಿಸ್ತು ಅನ್ನೋದು ಬರುತ್ತೆ, ಹಣದ ಮೇಲೆ ನಿಯಂತ್ರಣ ಅನ್ನೋದು ಬರುತ್ತೆ. ಇನ್ನು ಪ್ರಾಯೋಗಿಕ ಮನೋಭಾವ, ಈ ಮಂತ್ರಗಳನ್ನು ಜಪ ಮಾಡೋದ್ರಿಂದ ದೇವರ ಕೃಪೆ ಖಂಡಿತ ನಿಮಗೆ ಸಿಗುತ್ತೆ. ಆದರೆ ದೇವರ ಕೃಪೆ ತೋರೋದು ಯಾವಾಗ ಅಂತ ಹೇಳಿದ್ರೆ, ನಾವು ಬರೀ ಕೂತ್ಕೊಂಡು ಒಂದು ಮಂತ್ರವನ್ನು ಹೇಳಿದ ಮಾತ್ರಕ್ಕೆ ನಮಗೆ ಎಲ್ಲ ಕೂಡ ಸಿಕ್ಬಿಡೋದಿಲ್ಲ. ಆ ಕೃಪೆ ಅನ್ನೋದು ನಿಮಗೆ ಸಿಗಬೇಕು ಅಂತ ಹೇಳಿದ್ರೆ ನಾವು ಶ್ರಮ ಪಟ್ಟಾಗ ಮಾತ್ರ. ನೀವು ಯಾವ ಕೆಲಸಗಳನ್ನು ಮಾಡ್ತಾ ಇದ್ದೀರೋ ಅದನ್ನು ನೀವು ಕಷ್ಟಪಟ್ಟು ಶ್ರಮಪಟ್ಟು ಮಾಡಿದಾಗ ಮಾತ್ರ ನಿಮಗೆ ಪರಿಹಾರ ಅನ್ನೋದು ಸಿಗುತ್ತೆ. ಆದ್ದರಿಂದ ಈ ಪರಿಹಾರಗಳ ಜೊತೆಗೆ ನೀವು ಹೊಸದಾಗಿ ಏನನ್ನಾದರೂ ಕಲಿಯೋದು, ಮತ್ತು ನೀವು ಕೆಲಸಕ್ಕೆ ಇಂಟರ್ವ್ಯೂಗೆ ಹೋಗಬೇಕಿರುತ್ತೆ, ಅದಕ್ಕೆ ನೀವು ಪೂರ್ವ ತಯಾರಿಗಳನ್ನು ಮಾಡ್ಕೊಳ್ಳೋದು. ಈಗ ನಿಮಗೆ ಕೆಲಸ ಅನ್ನೋದು ಇರೋದಿಲ್ಲ, ನೀವು ಕೂತ್ಕೊಂಡು ಬರೀ ಮಂತ್ರ ಹೇಳಿದ ಮಾತ್ರಕ್ಕೆ ಕೆಲಸ ಅನ್ನೋದು ಸಿಗೋದಿಲ್ಲ. ನೀವು ಕೆಲಸವನ್ನು ಹುಡುಕ್ತಾ ಈ ಪರಿಹಾರಗಳನ್ನು ಮಾಡಿದಾಗ ನಿಮಗೆ ಕೆಲಸ ಅನ್ನೋದು ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಅಂದರೆ ನೀವು ಈ ಎಲ್ಲ ಪರಿಹಾರಗಳನ್ನು ಮಾಡೋದ್ರ ಜೊತೆಗೆ ನೀವು ಏನು ಮಾಡ್ಬೇಕು ಅಂದ್ಕೊಂಡಿದ್ದೀರೋ ಆ ಕೆಲಸಗಳಿಗೆ ನೀವು ಪ್ರಯತ್ನವನ್ನು ಪಡಬೇಕಾಗತ್ತೆ. ಕಷ್ಟಪಟ್ಟು ನೀವು ಕೆಲಸವನ್ನು ಮಾಡಬೇಕಾಗತ್ತೆ. ಆಗ ಆ ಮಂತ್ರ ಮತ್ತು ಭಕ್ತಿ ಎರಡೂ ಕೂಡ ನಿಮ್ಮ ಮನಸ್ಸಿಗೆ ಶಾಂತಿ ಜೊತೆಗೆ ನಿಮಗೆ ಧೈರ್ಯವನ್ನು ಕೊಡುತ್ತೆ. ನಿಮ್ಮ ಶ್ರಮ ಅನ್ನೋದು ನಿಮಗೆ ಯಶಸ್ಸನ್ನು ತರುತ್ತೆ. ಈ ಎರಡೂ ಸೇರಿದಾಗ ನಿಮಗೆ ಫಲ ಅನ್ನೋದು ಸಿಗುತ್ತೆ. ಹೀಗಾಗಿ ನಾನು ಹೇಳಿದಂಥ ಈ ಮೂರು ಪರಿಹಾರಗಳಲ್ಲಿ ಒಂದನ್ನಾದರೂ ಮಾಡಿದರೆ ಪ್ರಯೋಜನ ಸಿಗುತ್ತೆ. ನೀವು ಮೂರನ್ನು ಮಾಡೋದ್ರಿಂದ ತುಂಬ ಬೇಗ ಉತ್ತಮ ಫಲವನ್ನು ಪಡೆಯಬಹುದು. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಸಮಸ್ಯೆಗಳಿಗೆ ಸರಳವಾದ ಪರಿಹಾರವನ್ನು ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆಸಕ್ತಿದಾಯಕ ವಿಷಯದ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಇದೆಲ್ಲವನ್ನು ಕೂಡ ನೀವು ಪ್ರಯತ್ನ ಪಟ್ಟು ನೋಡಿ, ಆ ನಂತರ ಏನಾದರೂ ಬೆಳವಣಿಗೆಗಳು ಕಂಡ್ರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಉಪಯುಕ್ತ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.